ಆವರಣದಲ್ಲಿ ಬಗೆ ಬಗೆಯ ತಿಂಡಿ ತಿನಿಸುಗಳ ಸ್ಟಾಲ್ಗಳು, ತಾವೇ ತಯಾರಿಸಿದ ತಿಂಡಿಗಳ ಮಾರಾಟ ಮಾಡಿದ ಪುಟಾಣಿಗಳು. ಕಾರ್ಡಿಯಲ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಮೇಳೈಸಿದ ಫುಡ್ ಫೆಸ್ಟ್. ಮಧುಗಿರಿ ಪಟ್ಟಣದ ಹೊರವಲಯದಲ್ಲಿರುವ ಕಾರ್ಡಿಯಲ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಫುಡ್ ಫೆಸ್ಟ್ ಎಂಬ ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಕ್ಕಳು ತಾವೇ ತಯಾರಿಸಿದ ತಿಂಡಿ ತಿನಿಸುಗಳನ್ನ ಮಾರಾಟ ಮಾಡಿ ಖುಷಿ ಪಡುವುದರ ಜೊತೆಯಲ್ಲಿ ಹಣ ಗಳಿಸಿ ವ್ಯವಹಾರ ಜ್ಞಾನದ ಬಗ್ಗೆ ಅರಿವು ಪಡೆದುಕೊಂಡರು. ಚುರುಮುರಿ, panipuri, paneer masala, soda milk shake, noodles, chips, masala, ಜ್ಯೂಸ್ಗಳ ಜೊತೆಯಲ್ಲಿ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನ ಮಾಡಿಕೊಂಡು ಬಂದಿದ್ದ ಮಕ್ಕಳು ಅವುಗಳನ್ನ ಮಾರಾಟ ಮಾಡಿ ಹಣ ಗಳಿಸಿ ವ್ಯವಹಾರ ಜ್ಞಾನದ ಅನುಭವ ಪಡೆದುಕೊಂಡರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಸಂಸ್ಥೆಯ ಖಜಾಂಚಿ ಶೈಲಶ್ರೀ ಮಾತನಾಡಿ, ಮೊಟ್ಟ ಮೊದಲ ಬಾರಿಗೆ ಶಾಲೆಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಮಕ್ಕಳು ಖುಷಿ ಖುಷಿಯಿಂದ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನ ಮಾಡಿಕೊಂಡು ಬಂದಿದ್ದಾರೆ. ಇಲ್ಲಿ ಅವರಿಗೆ ಲಾಭ ನಷ್ಟದ ಜೊತೆಗೆ ಆರ್ಥಿಕ ಜ್ಞಾನದ ಅನುಭವ ಸಿಗಲಿದೆ ಎಂದರು.
ಆ, ನಮ್ಮ ಕಾರ್ಡಿಯಲ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಇದು ಫಸ್ಟ್ ಟೈಮ್ ಫುಡ್ ಫೆಸ್ಟ್ ಮಾಡ್ತಾ ಇದ್ದೀವಿ. ಆ, ಎಲ್ಲ ನಮ್ಮ ಮಕ್ಕಳು ಥರ ಥರ ತಿಂಡಿಗಳು ಮಾಡಿದ್ದಾರೆ. ಇನ್ನೂ ನಾವು ತಿಂದಿಲ್ಲ, ನೋಡೋಣ ತಿಂದು. ನೀವು ಎಲ್ಲ ತಿಂದು ನಮ್ಮ ಸ್ಕೂಲಿನ ಬಗ್ಗೆ ಒಂಚೂರು ರಿವ್ಯೂಸ್ ಕೊಟ್ಟು ಹೋಗ್ರಿ. ಹೆಂಗೆ ಮಾಡಿದ್ದಾರೆ ನಮ್ಮ ಹುಡುಗರು, ಎಷ್ಟು ಸ್ಟಾಲ್ಸ್, ಆಲ್ಮೋಸ್ಟ್ ಒಂದು ಹದಿನೈದು ಸ್ಟಾಲ್ಸ್ ಹಾಕಿದ್ದಾರೆ. ಆ, ಎಲ್ಲ ಬ- ಬಗೆ ಬಗೆ ತಿಂಡಿಗಳು ಮಾಡಿದ್ದಾರೆ. ಎಲ್ಲರೂ ಸವಿದು ಚೆನ್ನಾಗಿ ಅವ್ರಿಗೆ ರೇಟಿಂಗ್ಸು ಕೊಟ್ಟೋದ್ರೆ ಒಳ್ಳೆಯದು.
ಇದೇ ಫಸ್ಟ್ ಟೈಮ್ ಮಾಡಿಸ್ತಾ ಇದ್ದೀರಾ? ಏನು ಅನ್ನಿಸ್ತಾ ಇದೆ ಇದ್ರ ಬಗ್ಗೆ ನಿಮಗೆ, ಈ ಕಾರ್ಯಕ್ರಮದ ಬಗ್ಗೆ?
ಫಸ್ಟ್ ಟೈಮ್ ಮಾಡಿಸ್ತಾ ಇದ್ದೀವಿ, ಬಟ್ ಇದು ನಾವು ಬೇರೆ ನಮ್ಮ ಕಾಲೇಜಲ್ಲಿ ಮಾಡಿಸಿದ್ದೀವಿ ಆಗಲೇ ಇದನ್ನು.
ಹಾಂ.
ಸ್ಕೂಲ್ದು ಇದೆ ಫಸ್ಟ್ ಟೈಮು. ಇದರಿಂದ ಒಂದು ಬೆನಿಫಿಟ್ ಮಕ್ಳಿಗೆ ಏನು ತಿಳಿಸ್ಕೊ ಏ- ಕಲಿತಾರೆ ಅಂತ ನಾವು ಹೇಳ್ಬೇಕಂದ್ರೆ, ಅಕೌಂಟ್ಸ್ ಅಂತ ಮ್ಯಾಥ್ಸಲ್ಲಿ ಬರುತ್ತೆ ಅವ್ರಿಗೆ. ಈ ಆ ಕೊಡೋದು, ಲಾಸು, ಪ್ರಾಫಿಟ್ಟು ಅದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಒಂದು ಉದ್ದೇಶದಿಂದ. ನಾವು ಫುಡ್ ಫೆಸ್ಟ್ ಅಂದರೆ ಫೆಸ್ಟ್ ಒಂದೇ ಮ- ಥರ ಎಲ್ಲರೂ ತಿಂದು ಹೋಗುವಂಥ ತಿಂಡಿಗಳಿಗೋಸ್ಕರ ಅಂತಲ್ಲ, ಇದರಿಂದ ಅವರು ಕಲಿಯುವಂಥದ್ದು ಇದೆ. ಅವರು ಅವರಾಗ ಅವ್ರ ಸ್ವಂತ ಕೈಯಿಂದ ಮಾಡಿರೋ ತಿಂಡಿನ ನಮಗೆ ಕೊಡ್ತಾರೆ. ನಾವು ಅವ್ರಿಗೆ ದುಡ್ಡು ಕೊಟ್ಟಿರೋದನ್ನ ಅದರಲ್ಲಿ ಅವ್ರಿಗೆ ಲಾಭ ಎಷ್ಟು ಬಂತು, ನಷ್ಟ ಎಷ್ಟಾಗಿದೆ, ನಮ್ಮ ಅವ್ರು ಹಾಕಿರೋ ಬಂಡವಾಳ ಬಂದಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಅವ್ರಿಗೆ ತಿಳಿಸ್ಕೊಡೋದಕ್ಕೂ ಒಂದು ಉದ್ದೇಶದಿಂದ ಈ ಫುಡ್ ಫೆಸ್ಟ್ನ ನಾವು ಮಾಡಿದ್ವಿ.
ಇನ್ನು ಶಾಲೆಯ ಪ್ರಾಂಶುಪಾಲರಾದ ಕೆಎಸ್ ಗುರುಮಠ ಮಾತನಾಡಿ, ಕಾರ್ಡಿಯಲ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಈ ಶೈಕ್ಷಣಿಕ ವರ್ಷದಲ್ಲಿ ಫುಡ್ ಫೆಸ್ಟ್ ಎಂಬ ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಮುಖ್ಯ ಉದ್ದೇಶ ಮಕ್ಕಳಲ್ಲಿ ವ್ಯವಹಾರ ಜ್ಞಾನದ ಮೂಲ ತಿಳಿಸುವುದು ಹಾಗೂ ಸಂವಹನ ಕೌಶಲ್ಯ ಬೆಳೆಸುವುದಾಗಿದೆ ಎಂದರು.
ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಫುಡ್ ಫೆಸ್ಟಿವಲ್ ಶಾಪಿ ಡೇ ಅಂತೇಳಿ ಒಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಮಕ್ಕಳಲ್ಲಿ ಬಿಸ್ನೆಸ್ ಮತ್ತೆ ಟ್ರೇಡ್, ಕಾಮರ್ಸ್ ಇದನ್ನ ಬೆಳೆಸೋದ್ರ ಜೊತೆಗೆ ಜೊತೆಗೆ ಮಕ್ಕಳಿಗೆ ಕಮ್ಯುನಿಕೇಶನ್ ಸ್ಕಿಲ್ಸ್ ಅನ್ನು ಬೆಳೆಸ್ತಾ ಇದ್ದೇವೆ ನಾವು. ಮಕ್ಕಳಿಗೆ ವ್ಯಾಪಾರದ ಒಂದು ರುಚಿಯನ್ನ ಇವತ್ತು ನಾವು ಉಣಬಡಿಸ್ತೇವೆ. ಅಂದ್ರೆ ಮಕ್ಕಳು ಎಲ್ಲಾ ರಂಗದಲ್ಲಿಯೂ ಕೂಡ ಪರಿಣಿತಿ ಹೊಂದಬೇಕು ಅನ್ನೋ ದೃಷ್ಟಿಯಿಂದ ಈಗಿನಿಂದನೇ ಬೇಸಿಕ್ಸ್ ಅನ್ನ ಹೇಳ್ಕೊಡ್ತಕ್ಕಂಥದ್ದು ಇದು. ಮುಂದೆ ಎಂ ಬಿ ಎ ಮಾಡಿ ಮುಂದೆ ಬೇರೆ ಬೇರೆ ಆ, ಆ, ಒಂದು ಕ್ಷೇತ್ರಗಳಿಗೆ ಹೋಗೋದಕ್ಕಿಂತ ಮುಂಚೆ ಈ ಭಾಗದಲ್ಲಿ ಈ ಮಕ್ಕಳು ಈ ರೀತಿಯಾಗಿರ್ತಕ್ಕಂಥ ಒಂದು ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ರೆ ಮುಂದೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಫುಡ್ ಫೆಸ್ಟಿವಲ್ ಅನ್ನುವಂಥದ್ದು ನಾವು ಮಾಡಿದ್ದೀವಿ. ಮತ್ತೆ ಈ ಫುಡ್ ಫೆಸ್ಟಿವಲ್ನಲ್ಲಿ ಎಲ್ಲ ಪಾಲಕರು ಅತ್ಯಂತ ಆ, ಆ, ಏನು ಉತ್ಸುಕತೆಯಿಂದ ಮಕ್ಕಳನ್ನ ಜೊತೆಗೂಡ್ಕೊಂಡು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ತುಂಬ ಆ, ಆಭಾರಿಯಾಗಿದ್ದೇನೆ. ಆ, ಮಕ್ಕಳು ಎಲ್ಲ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ತಿಂಡಿಗಳನ್ನು, ತಿನಿಸುಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವುಗಳನ್ನೆಲ್ಲ ನಮ್ಮ ಶಾಲಾ ಮಕ್ಕಳಿಗೇನೆ ಅದನ್ನು ಮಾರುವಂತಹ ಒಂದು ಈ ಕಾರ್ಯಕ್ರಮ.
Sir, middle school, high school ಎರಡು ಸೇರ್ ಮಾಡಿದರೆ, ಬರೀ ಮಿಡ್ಲ್ ಸ್ಕೂಲ್ ಸರ್?
ಸರ್, ಈಗ ಸೆವೆಂತ್ ಸ್ಟ್ಯಾಂಡರ್ಡ್ ಮಕ್ಕಳು ಮಾತ್ರ ಮಾಡಿದ್ದಾರೆ ಸರ್ ಇದನ್ನು. ಓನ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಮಕ್ಕಳು ಇಡೀ ಎಲ್ಲ ಸ್ಕೂಲ್ಗೂ ಪ್ರಿಪೇರ್ ಮಾಡುವಂಥ ಒಂದು ಕಾರ್ಯಕ್ರಮ.
ಹಾಂ, ಹೇಳಿ ಮೇಡಮ್.
ನನ್ನ ಮಗ ಏಳನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ, ಕಶ್ಯಪ್ ಕೆ ಅಂತ. ಅದೇ ಈ ಥರ ಫುಡ್ ಫೆಸ್ಟಿವಲ್ ಇತ್ತು ಅಂತ ಹೇಳಿದ್ದಕ್ಕೆ ಆ, ಎಲ್ಲ ಮಾಡಬೇಕು ಅಂತ ಹೇಳಿದರು. ಮಗುಗೆ ಗೈಡ್ ಮಾಡಿ ಅಂತ. ಅವನು ಅದು ಅಷ್ಟು ಕೊಟ್ಟಿರ್ತಕ್ಕಂಥ ಒಂದು ಐಟಮ್ಸಲ್ಲಿ ಅವನು ಪನ್ನೀರ್ ಮಂಚೂರಿ ಮಾಡಬೇಕು ಅಂತ ಇಷ್ಟಪಟ್ಟ. ಅದಕ್ಕೆ ಅದನ್ನ ಯಾವ ಥರ ಮಾಡೋದು, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಅದನ್ನೆಲ್ಲ ಹೇಳಿದೆ. ಮಾಡೋದು ಮೆಥಡ್ ಎಲ್ಲ ಹೇಳ್ಕೊಟ್ಟೆ. ಅವನಿಗೂ ತುಂಬ ಇಷ್ಟ ಆಯಿತು. ಸೊ ಚೆನ್ನಾಗಿ ಮಾಡಿದ್ದಾನೆ. ಆ, ಒಂಥರ ಇದರಿಂದ ಮಕ್ಕಳಿಗೆ ಇದರಲ್ಲಿ ಯಾವ ಥರ ಮಾಡಬೇಕು, ಇಂಗ್ರೀಡಿಯೆಂಟ್ಸ್ ಏನು ಬೇಕು, ಮತ್ತು ಇದರಿಂದ ಅವ್ರಿಗೆ ಒಂದು ಆ, ವ್ಯವಹಾರಿಕ ಒಂದು ಕೌಶಲ ಇದರಲ್ಲಿ ಸಿಗುತ್ತೆ. ಆ, ಎಷ್ಟು ಪ್ರಾಫಿಟ್, ಎಷ್ಟು ನಾವೀಗ ಆ, ಅದಕ್ಕೆ ಸ್ಪೆಂಡ್ ಮಾಡ್ತೀವಿ, ಮತ್ತು ಅದ್ರಲ್ಲಿ ನಮ್ಗೆ ಪ್ರಾಫಿಟ್ ಆಗುತ್ತಾ, ಲಾಸ್ ಆಗುತ್ತಾ, ಅದನ್ನು ಎಲ್ಲ ನಾವು ಕ್ಯಾಲ್ಕುಲೇಟ್ ಮಾಡಿದ್ದೀವಿ. ನಮ್ಗೆ ಎಷ್ಟೀಗ ಇಂಗ್ರೀಡಿಯೆಂಟ್ಸ್ಗೆಲ್ಲ ಎಷ್ಟಾಗಿದೆ, ಎಷ್ಟು ಮಾರಿದ್ರೆ ಎಷ್ಟು ಪ್ರಾಫಿಟ್ ಬರುತ್ತೆ, ಈ ಥರ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಹೇಳಿದ್ದೀವಿ. ಮತ್ತು ಕಸ್ಟಮರ್ಸ್ನ ಯಾವ ಥರ ಅಟ್ರ್ಯಾಕ್ಟ್ ಮಾಡಬೇಕು, ಯಾವ ಥರ ಸರ್ವ್ ಮಾಡಬೇಕು, ಸರ್ವ್ ಸೆನ್ಸ್ ಯಾವ ಥರ ಕಸ ಟ್ರೀಟ್ ಮಾಡಬೇಕು ಕಸ್ಟಮರ್ಸ್ನ, ಅದನ್ನು ಎಲ್ಲ ಸ್ವಲ್ಪ ಮಕ್ಕಳಿಗೆ ಹೇಳ್ಕೊಟ್ಟಿದ್ದೀವಿ.
ನಮ್ಮ ಮಗಳು ಇಲ್ಲಿ ಕಾರ್ಡಿಯಲ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದ್ತಾ ಇದ್ದಾಳೆ. ಸೊ ಆಗ ಇದು ವಿನೂತನವಾಗಿ ಈ ಶಾಲೆಯಲ್ಲಿ ಒಂದು ಫುಡ್ ಫೋರ್ಡ್ ಅಂತ ಹೇಳ್ಬಿಟ್ಟು ಹಮ್ಮಿಕೊಂಡಿದ್ದಾರೆ. ಇದು ಹೊಸದಾಗಿ ನಮಗೆ ಒಂದು ಅಭಿರುಚಿ ಅಂತ ತಂದು ಕೊಡ್ತಾ ಇದೆ. ಮತ್ತೆ ಎಲ್ಲ ಶಾಲಾ ಮಕ್ಳಿಗೂ ಇದು ಒಂದು ಪಾಠ ಆಗ್ತದೆ. ಎಲ್ಲ ಟೀಚರ್ಸ್ಗಳು ಬಂದು ಇದಕ್ಕೆ ಕೋಆಪ್ರೇಟ್ ಮಾಡ್ಕೊಂಡು ಆ, ಇದು ಮಾಡ್ತಾ ಇದ್ದಾರೆ. ತುಂಬ ನಮಗೆ ತುಂಬ ಖುಷಿ ಆಗ್ತಾ ಇದೆ.
ನಿಮ್ಮ ಮಕ್ಳು ಏನೇನು ಮಾಡಿದ್ದಾರೆ ಸರ್?
ಆ, ಸರ್, ನನ್ನ ಮಕ್ಕಳು ಈಗ ಇವತ್ತು ನ್ಯೂಡಲ್ಸ್ ಮಾಡಿದ್ದಾರೆ ಸರ್. ನ್ಯೂಡಲ್ಸ್ ಮಾಡಿದ್ದಾಳೆ, ಸ್ವೀಟ್ ಮಾಡಿದ್ದಾರೆ.
ಅವರೇ ತಯಾರು ಮಾಡ್ಕೊಂಡು?
ಆ, ಅವ್ರ ತಾಯಿ ತಯಾರು ಮಾಡಿಕೊಟ್ಟಿದ್ದಾರೆ. ಅವ್ರ ತಮ್ಮ ಮಕ್ಕಳು ಮಾರೋದ್ರಲ್ಲಿ ಇದು ಕಲ್ಕೊಂತವೆ. ಹೆಂಗೆ ಗೊತ್ತಾ, ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು ಮಕ್ಕಳು, ದುಡ್ಡು ಹೆಂಗೆ, ಮನಿ ಹೆಂಗೆ ಅರ್ನ್ ಮಾಡೋದು, ಮುಂದೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಏ ಮನಿ ಹೆಂಗೆ ಅರ್ನ್ ಮಾಡೋದು, how to the money earn ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ಆ, ಅದು ತುಂಬ ತುಂಬ ಸಂತೋಷ ಆಗ್ತದೆ.
ಇನ್ನು ಕಾರ್ಯಕ್ರಮದಲ್ಲಿ ಶಾಲೆಯ ಶಿಕ್ಷಕರುಗಳಾದ ಶಿವಾನಂದ್, ಶ್ರೀನಿವಾಸ್, ವೈಷ್ಣವಿ, ಟೀನಾ, ಉರ್ಜಾ, ಚಂದನ, ಮಂಜುಳಾ ರಾಜ್, ರಾಜೇಶ್, ಚಂದ್ರಶೇಖರ್, ಹರೀಶ್, ದರ್ಶನ್, ವೀಣಾ, ಶಿವರಾಜ್, ಸುರೇಶ್, ಆಡಳಿತ ಮಂಡಳಿಯ ಪ್ರದೀಪ್ ಹಾಗೂ ಮುಂತಾದವರು ಹಾಜರಿದ್ದರು.